ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನವೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ನವೆಂಬರ್ ತಿಂಗಳು ಯಾವ ರೀತಿ ಇದೆ, ಯಾವ ಯಾವ ಗ್ರಹಗಳು ಯಾವ ರೀತಿಯ ಒಂದು ಫಲವನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ನಿಮ್ಮ ರಾಶಿಯಾಧಿಪತಿ ಈ ನವೆಂಬರ್ ತಿಂಗಳಿನಲ್ಲಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತನಾಗಿರ್ತಾನೆ. ರಾಶ್ಯಾಧಿಪತಿ ಮಂಗಳ ಗ್ರಹ. ಈ ಮಂಗಳನು ನಿಮ್ಮ ರಾಶ್ಯಾಧಿಪತಿಯಾಗಿ ಸ್ವರಾಶಿಯಲ್ಲಿರೋದು ಶುಭ, ಆದರೆ ಅದು ಅಷ್ಟಮ ಭಾವವಾಗಿದ್ದು ಆ ರಾಶ್ಯಾಧಿಪತಿಯಾದ ಕುಜನ ಜೊತೆಯಲ್ಲಿ ಬುಧ ಕೂಡ ಸ್ಥಿತನಾಗಿರ್ತಾನೆ. ಇಲ್ಲಿ ಬುಧ ಏನಾಗ್ತಾನೆ? ಆರನೇ ಮನೆ ಅಧಿಪತಿ ಆಗ್ತಾನೆ, ಅಂದ್ರೆ ರೋಗಸ್ಥಾನಾಧಿಪತಿ ಆಗ್ತಾನೆ. ಈ ರೋಗಸ್ಥಾನಾಧಿಪತಿ ರಾಶ್ಯಾಧಿಪತಿ ಜೊತೆಯಲ್ಲಿ ಅಷ್ಟಮದಲ್ಲಿ ಸ್ಥಿತನಾಗ್ತಾನೆ. ಅಷ್ಟಮ ಅನ್ನೋದು ಯಾವುದೇ ಒಂದು ರೋಗದ ಉಲ್ಬಣತೆ, ಭಯ, ಆತಂಕ, ಆಕಸ್ಮಿಕ ಘಟನೆಗಳನ್ನ ತೋರಿಸುತ್ತೆ. ಈ ಅಷ್ಟಮದಲ್ಲಿ ಬುಧ ಮತ್ತು ಮಂಗಳ ಇರೋದ್ರಿಂದ ಮೇಷರಾಶಿಯವರಿಗೆ ಈ ತಿಂಗಳು ಪೂರ್ತಿ ಒಂಥರ ಟೆನ್ಷನ್ ಇರುತ್ತೆ, ನೆಗೆಟಿವ್ ಆಲೋಚನೆಗಳು ಜಾಸ್ತಿ ಆಗತ್ತೆ, ವೃತ್ತಿಯ ವಿಚಾರದಲ್ಲಿ ಆತಂಕ, ಭಯ ನಿಮ್ಮನ್ನ ಕಾಡ್ತಾ ಇರುತ್ತೆ. ಈಗಾಗ್ಲೇ ವೃತ್ತಿಯ ವಿಚಾರದಲ್ಲಿ ಏನಾದ್ರೂ ತೊಂದರೆಗಳಿದೆ ಅಂದ್ರೆ ನಿಮ್ಗೆ ಇನ್ನಷ್ಟು ಆತಂಕ ಶುರುವಾಗುತ್ತೆ. ಎಲ್ಲಿ ನನ್ನ ಕೆಲ್ಸಕ್ಕೆ ತೊಂದರೆ ಆಗ್ಬಿಡತ್ತೆ, ನನ್ನ ಕೆಲ್ಸದಲ್ಲಿ ಏನಾದ್ರೂ ಸಮಸ್ಯೆ ಆಗ್ಬಿಡುತ್ತೇನೋ, ನನ್ನ ಕೆಲ್ಸ ಹೋಗ್ಬಿಡುತ್ತೇನೋ, ಈ ತರ ನಿಮ್ಗೆ ಆತಂಕಗಳು ಶುರುವಾಗುತ್ತೆ ಈ ತಿಂಗಳಲ್ಲಿ. ಈ ಟೆನ್ಷನ್ ಜೊತೆನಲ್ಲಿ ನಿಮ್ಗೆ ಸ್ವಲ್ಪ ಆರೋಗ್ಯದಲ್ಲೂ ಕೂಡ ವ್ಯತ್ಯಾಸಗಳಾಗತ್ತೆ. ರೋಗಾಧಿಪತಿಯ ಜೊತೆನಲ್ಲಿ ಮಂಗಳ ಇರೋದ್ರಿಂದ ಸ್ವಲ್ಪ ನರಗಳಲ್ಲಿ ವೀಕ್ನೆಸ್ ಉಂಟಾಗುವಂಥದ್ದು, ತುಂಬಾ ಸುಸ್ತಾಗುವಂಥದ್ದು, ದೇಹದಲ್ಲಿ ನಿಶಕ್ತಿ ಉಂಟಾಗೋದು, ವಿಪರೀತ ತಲೆನೋವು ಬರುವಂಥದ್ದು, ಈಗಾಗಲೇ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳು ಇತ್ತು ಅಂದ್ರೆ ಅದು ಇನ್ನಷ್ಟು ಜಾಸ್ತಿ ಆಗುವಂಥದ್ದು. ಯಾಕೆಂದ್ರೆ ಆರನೇ ಮನೆಯು ರೋಗವನ್ನ ತೋರ್ಸತ್ರೆ, ಎಂಟನೇ ಭಾವವು ರೋಗದ ಉಲ್ಬಣತೆಯನ್ನ ತೋರ್ಸುತ್ತೆ. ಅಂದ್ರೆ ನಿಮ್ಗಿರುವಂತಹ ರೋಗ ಇನ್ನೂ ಹೆಚ್ಚು ಮಾಡುತ್ತೆ ಎಂಟನೇ ಮನೆ. ಎಂಟನೇ ಮನೆ ಅಧಿಪತಿ ಕೂಡ ನಿಮ್ಗೆ ಮಂಗಳನೇ ಆಗಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ವಿಪರೀತ ಟೆನ್ಷನ್ ತಗೊಳ್ಳೋದು, ಮತ್ತೆ ಒಂದೇ ಸಲ ಕೆಲಸ ಶುರು ಮಾಡಕ್ ಹೋಗಿ ಎರಡು ಮೂರು ಕೆಲಸಗಳನ್ನ ಒಟ್ಟಿಗೆ ಶುರು ಮಾಡಿ ಎಲ್ಲವೂ ಅರ್ಧಂಬರ್ಧಂ ಆಗುವಂಥದ್ದು, ಅಥವಾ ಗಡಿಬಿಡಿ ಮಾಡ್ಕೊಂಡು ಕೆಲಸನ ಅರ್ಧಕ್ಕೆ ಏನೋ ಪ್ರಾಬ್ಲಮ್ ಆಯ್ತು ಅನ್ನೋ ತರ ಆಗುವಂಥದ್ದು, ಇದೆಲ್ಲವೂ ಸಹಜವಾಗಿ ಆಗ್ತಾ ಇರುತ್ತೆ. ನೀವು ಎಷ್ಟು ಸಮಾಧಾನವಾಗಿರ್ತೀರೋ ಅಷ್ಟು ನಿಮ್ಗೆ ಚೆನ್ನಾಗಿರುತ್ತೆ. ತುಂಬಾ ಆತಂಕ ಪಡಬೇಡಿ, ಮತ್ತೆ ತುಂಬಾ ನೆಗೆಟಿವ್ ಆಲೋಚನೆ ಮಾಡ್ಬೇಡಿ. ಕೆಲಸದಲ್ಲಿ ತೊಂದರೆ ಆಗತ್ತೋ ಬಿಡತ್ತೋ, ಆದ್ರೆ ನನಗೆ ಮುಂದೆ ಒಳ್ಳೇದಾಗತ್ತೆ, ನನಗೆ ಏನಾದ್ರೂ ಒಳ್ಳೇದಾಗ್ಬೇಕು ಅಂದ್ರೆ ನಾನು ಇಂಥ ಪರಿಹಾರಗಳನ್ನ ಮಾಡ್ಕೋಬೇಕು, ಇದ್ರ ಕಡೆ ಗಮನ ಕೊಡಿ. ನಾನು ಪರಿಹಾರ ಮಾಡ್ಕೊಂಡ್ರೆ, ನಾನು ದೇವರನ್ನ ಆರಾಧನೆ ಮಾಡಿದ್ರೆ ಎಂಥ ಸಂದಿಗ್ಧ ಪರಿಸ್ಥಿತಿ ಬಂದ್ರೂ ಕೂಡ ನಾನು ಅದರಿಂದ ಪಾರಾಗ್ತೀನಿ.
ಅನ್ನೋದ್ರ ಕಡೆಗೆ ನೀವು ಯಾವಾಗ್ಲೂ ಯೋಚನೆ ಮಾಡ್ತಾ ಇರ್ಬೇಕು. ಏನಪ್ಪಾ ಅಂತಂದ್ರೆ ಪರಿಸ್ಥಿತಿಗಳು ಬಂದಾಗ, ಸಮಸ್ಯೆಗಳು ಬಂದಾಗ, ಎಲ್ರಿಗೂ ಒಂದ್ ಟೈಮ್ ಅಂತ ಬಂದಾಗ ಆ ಸಮಸ್ಯೆ ಬಂದು ಹೊರಟೋಗ್ಬಿಡುತ್ತೆ. ಬಟ್ ಆ ಸಮಸ್ಯೆ ಬರುತ್ತೆ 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 ಅಂತ ನಾವ್ ಇರೋ ಟೈಮ್ನು ನಾವು ಹಾಳು ಮಾಡ್ಕೋಬಾರ್ದು. ನಾಳಿನ ಒಂದು ಸಮಸ್ಯೆನ ಇವತ್ತೇ ಯೋಚನೆ ಮಾಡ್ತಾ ಇದ್ರೆ ಆ ಸಮಸ್ಯೆನ ನೀವು ಅಂದ್ರೆ ಬರೋದಕ್ಕಿಂತ ಮುಂಚೆ ನೀವೇ ತಂದ್ಕೋತೀರಾ, ಹಾಗಾಗ್ಬಾರ್ದು. ಸೊ ಅದಕ್ಕೋಸ್ಕರ ಕೆಲವು ಪರಿಹಾರಗಳನ್ನ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ, ಆ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ನಿಮ್ಗೆ ಶುಕ್ರ ಗ್ರಹ ಸಪ್ತಮ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ವಾಕ್ಸ್ಥಾನಾಧಿಪತಿ, ಧನಸ್ಥಾನಾಧಿಪತಿ ಸಪ್ತಮದಲ್ಲಿ ಸ್ಥಿತನಾಗಿದ್ದಾನೆ. ಶತ್ರುವಿನ ಜೊತೆಯಲ್ಲಿದ್ದಾನೆ. ಸ್ವಂತ ಮನೆಯಲ್ಲಿದ್ರು ಕೂಡ ಶತ್ರುವಿನ ಜೊತೆನಲ್ಲಿದ್ದಾನೆ. ಆದ್ರೆ ಇಲ್ಲಿ ಸೂರ್ಯ ನೀಚನಾಗೋದ್ರಿಂದ ಇಲ್ಲಿ ಶುಕ್ರನದೇ ಮೇಲುಗೈ ಆಗಿರುತ್ತೆ. ಹಣಕಾಸಿನ ವಿಷಯದಲ್ಲಿ ಏನು ಸಮಸ್ಯೆ ಇಲ್ಲ. ಕೆಲಸದಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಪ್ರಸ್ತುತ ಅಂದ್ರೆ ಈ ನವೆಂಬರ್ ತಿಂಗಳಲ್ಲಿ ನಿಮ್ಗೆ ಹಣಕಾಸಿನ ಸಮಸ್ಯೆ ಬರಲ್ಲ. ಭವಿಷ್ಯ ಆಮೇಲೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದು ಬೇರೆ ಬೇರೆ ಗ್ರಹಗಳು ಚೇಂಜ್ ಆಗ್ತಾ ಇರ್ತಾರೆ, ಏನ್ ಬೇಕಾದ್ರೂ ಬದಲಾವಣೆ ಆಗ್ಬೋದು. ಆದ್ರೆ ಪರಿಸ್ಥಿತಿಯಲ್ಲಿ ಉದ್ಯೋಗದಲ್ಲಿ ಏನಾದ್ರೂ ತೊಂದರೆಗಳು ಬರಬಹುದು, ಸಮಸ್ಯೆಗಳು, ಟೆನ್ಷನ್ಗಳು, ವರ್ಕ್ ಪ್ರೆಷರ್ ಏನೇ ಇದ್ರೂ ಕೂಡ ನಿಮ್ಗೆ ಹಣಕಾಸಿನ ಸಮಸ್ಯೆ ಬರಲ್ಲ. ನಿಮ್ ಕೈಯಲ್ಲಿ ದುಡ್ಡಿರುತ್ತೆ, ಹಣಕಾಸಿನ ಮುಗ್ಗಟ್ಟಂತೂ ಈ ತಿಂಗಳಲ್ಲಿ ಬರಲ್ಲ. ಇನ್ನು ಸ್ವಂತ ಉದ್ಯೋಗ ವ್ಯಾಪಾರ ಮಾಡುವಂತವ್ರಿಗೆ ಲಾಭನೂ ಇರುತ್ತೆ, ಖರ್ಚು ಇರುತ್ತೆ, ಬರುತ್ತೆ ಹೋಗುತ್ತೆ. ಅಂದ್ರೆ ಎಲ್ಲ ಸಮನಾಗಿರುತ್ತೆ, ಆದಾಯ ಮತ್ತು ಖರ್ಚು ಸಮನಾಗಿರುತ್ತೆ ಅಂತ ಹೇಳ್ಬೋದು. ಆದ್ರೆ ವಾಕ್ಸ್ಥಾನಾಧಿಪತಿ ಕೇಂದ್ರಾಧಿಪತ್ಯ ದೋಷದಿಂದ ಪೀಡಿತನಾಗಿರೋದ್ರಿಂದ ಮಾತಿನಿಂದ ಕೆಲವು ಸಮಸ್ಯೆಗಳನ್ನ ತಂದ್ಕೊಂಡ್ಬಿಡ್ತೀರಾ. ಹಾಗಾಗಿ ಮಾತೇ ಆಡ್ಬೇಡಿ ಅಂತ ನಾನು ಹೇಳಲ್ಲ. ಕೆಲವು ಸಂದರ್ಭಗಳಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತ ಅನ್ಸುತ್ತಲ್ಲ ನೋಡಿ, ಆ ಟೈಮಲ್ಲಿ ನೀವು ಮಾತಾಡಕ್ ಹೋಗ್ಬೇಡಿ. ಹಾಗೆ ತೃತೀಯ ಭಾವಾಧಿಪತಿ ಬುಧ ಗ್ರಹ ನಿಮಗೆ ಅಷ್ಟಮದಲ್ಲಿರೋದ್ರಿಂದ ನಿಮ್ಮ ಸಹೋದ್ಯೋಗಿಗಳು ಅಥವಾ ನೆರೆಹೊರೆಯವರು ಅಥವಾ ಬಂಧುಗಳು ಅಥವಾ ಸ್ನೇಹಿತರ ಗ್ರೂಪ್ ಯಾರಾದ್ರೂ, ನಿಮ್ಮ ಸ್ನೇಹಿತರಲ್ಲಿ ಕೆಲವರು, ಎಲ್ಲರೂ ಅಂತಲ್ಲ, ಇವರುಗಳಿಂದ ನಿಮಗೆ ತೊಂದರೆಗಳಾಗತ್ತೆ. ಮೆಂಟಲಿ ಡಿಸ್ಟರ್ಬ್ ಮಾಡ್ಬೋದು ಅಥವಾ ಅವ್ರಗಳ ಜೊತೆ ಜಗಳ ಆಗ್ಬೋದು. ಇವರೆಲ್ಲರಿಂದನೂ ಅಂತ ಹೇಳ್ತಲ್ಲ, ಇವರಿಷ್ಟು ಜನದಲ್ಲಿ ಯಾರಾದ್ರೂ ಆಗಿರ್ಬೋದು. ನಿಮ್ಗೆ ನೋಡಿ ಯಾರು ನಿಮ್ಗೆ ಆಗಲ್ಲ, ನಿಮ್ಗೆ ಕೆಲವು ಹಿತಶತ್ರುಗಳಿದ್ದಾರೆ ಅನ್ಕೊಳ್ಳಿ, ಅಥವಾ ನಿಮ್ಗೆ ಅಕ್ಕಪಕ್ಕದವ್ರು ಯಾರೋ ನಿಮ್ಗೆ ಆಗ್ತಾ ಇಲ್ಲ ಅನ್ಕೊಳ್ಳಿ, ನಿಮ್ ಊರ್ನವ್ರು ಯಾರೋ ನಿಮ್ಗೆ ಶತ್ರುಗಳಿದ್ದಾರೆ ಅನ್ಕೊಳ್ಳಿ, ಅಥವಾ ಕೆಲಸ ಮಾಡೋ ಸ್ಥಳದಲ್ಲಿ ಯಾರಿಗೋ ನೀವ್ ಇಷ್ಟ ಆಗಲ್ಲ ಅನ್ಕೊಳ್ಳಿ, ಅಂಥವ್ರಿಂದಲೇ ನಿಮ್ಗೆ ಸ್ವಲ್ಪ ಕಿರಿಕಿರಿ, ಜಗಳನೂ ಆಗ್ಬಹುದು. ಯಾಕಂದ್ರೆ ಇಲ್ಲಿ ವಾಕ್ಸ್ಥಾನಕ್ಕೆ ಕುಜ ಬುಧನ ದೃಷ್ಟಿ ಇದೆ. ಅವ್ರ ಕಡೆಯಿಂದ ತುಂಬಾ ಮಾತುಗಳು ಬಂದಾಗ ನಿಮ್ಗೂ ಕೋಪ ಬರುತ್ತೆ, ನೀವು ಮಾತಾಡ್ತೀರಾ, ಅವಾಗ ಅದು ಜಗಳಕ್ಕೆ ಕನ್ವರ್ಟ್ ಆಗ್ಬಿಡುತ್ತೆ. ವಾದ ವಿವಾದಗಳು ಆಗ್ತಾ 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 ಈ ವಾದ ವಿವಾದಗಳಾಗ್ತಾನೆ ಜಗಳಗಳು ಶುರುವಾಗೋದು. ಈ ತರದ್ದೆಲ್ಲ ಕೆಲವು ಸಮಸ್ಯೆಗಳು ಬರುತ್ತೆ. ಆದಷ್ಟು ಅಂಥವ್ರನ್ನ ನೀವು ಉದಾಸೀನ ಮಾಡಿ, ಅಂಥವ್ರ ಜೊತೆ ಮಾತಾಡ್ಬೇಡಿ. ಅವ್ರು ಏನಾದ್ರೂ ನೀವೇ ಜಗಳಕ್ಕೆ ಬರ್ಲಿ ಅನ್ನೋ ತರ ಏನಾದ್ರೂ ಸಿಚುವೇಶನ್ಸ್ ನ ಕ್ರಿಯೇಟ್ ಮಾಡಕ್ ನೋಡ್ತಾರೆ, ನೀವು ತಟಸ್ಥವಾಗಿರೋದು. ಅಹಂಕಾರಕ್ಕೆ ಉದಾಸೀನ ಮದ್ದು. ಅವ್ರ ಅಹಂಕಾರದಿಂದ ಎಷ್ಟೇ ಮೆರಿತಾ ಇದ್ರು, ನಿಮ್ಗೆ ಕೋಪ ಬರೋ ತರ ನಡ್ಕೊಳ್ತಾ ಇದ್ರು, ನೀವು ಅವರನ್ನ ಉದಾಸೀನ ಮಾಡ್ತಾ ಬನ್ನಿ. ಅವಾಗ ಅದು ನಿಜವಾಗ್ಲೂ ಅವರನ್ನ ತಗ್ಗಿಸುತ್ತೆ, ತಗ್ಗುವ ಹಾಗೆ ಮಾಡುತ್ತೆ. ಇಂಥವ್ರಿಂದ ಬಹಳ ಎಚ್ಚರಿಕೆಯಿಂದ ಇರಿ.
ಮತ್ತೆ ನಿಮ್ಗೆ 4ನೇ ಮನೆಯಲ್ಲಿ ಗುರು ಸ್ಥಿತನಾಗಿರ್ತಾನೆ. ಇದು ಬಹಳ ವಿಶೇಷ. ಯಾಕಂದ್ರೆ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥ ಗುರು ಉಚ್ಚ ಕ್ಷೇತ್ರದಲ್ಲಿರ್ತಾನೆ, ಭಾಗ್ಯಾಧಿಪತಿ, ಭಗವಂತನ ಅನುಗ್ರಹ ಇರುತ್ತೆ ನಿಮ್ಗೆ. 9ನೇ ಮನೆ ಅನ್ನೋದು ನಮ್ಗೆ ಪುಣ್ಯ ಸ್ಥಾನ, ನಮ್ಗೆ ಪೂರ್ವ ಜನ್ಮದ ಪುಣ್ಯದ ಫಲವನ್ನ ಕೊಡುವಂತ ಭಾವ. ಈ ಭಾವಾಧಿಪತಿ ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಏನಾದ್ರೂ ನಿಮ್ ಕೆಲ್ಸಗಳಾಗ್ಬೇಕಾಗಿತ್ತು ಅಂದ್ರೆ ಆ ವಿಷಯದಲ್ಲಿ ಬಹಳ ಅನುಕೂಲ ಆಗುತ್ತೆ. ಸೈಟು, ಮನೆ, ವಾಹನ ತಗೊಳ್ಳೋದು, ಸೇಲ್ ಮಾಡೋದು, ಅಥವಾ ಇವುಗಳಿಗೆ ಸಂಬಂಧಪಟ್ಟಂತೆ ಏನೋ ವ್ಯಾಜ್ಯ ಇದೆ, ಅದನ್ನ ಸರಿ ಮಾಡ್ಕೊಳ್ಳೋಕೆ ನಿಮ್ಗೆ ಒಳ್ಳೆ ಟೈಮ್ ಇದು. 1.5 ತಿಂಗಳು ಇರ್ತಾನೆ ಗುರುಗ್ರಹ ಕರ್ಕಾಟಕ ರಾಶಿಯಲ್ಲಿ. ಅವನು ಸಾಧಾರಣವಾಗಿ ಗುರುಗ್ರಹ ಒಂದ್ ರಾಶಿಗೆ ಬಂದ್ರೆ 1 ವರ್ಷ ಅದೇ ಮನೇಲಿ ಇರ್ತಾರೆ. ಆದ್ರೆ ಇಲ್ಲಿ ಏನಾಗುತ್ತೆ, ಮಧ್ಯದಲ್ಲಿ 1 ತಿಂಗಳು 2 ತಿಂಗಳು ಇನ್ನೊಂದ್ ಮುಂದಿನ ರಾಶಿಗೆ ಹೋಗಿ ವಾಪಸ್ ಬರೋದು. ಅಂದ್ರೆ ಗುರು ರುಜುತ್ವವನ್ನ ಪಡ್ಕೊಂಡು ಮುಂದೆ ರಾಶಿಗೆ ಹೋಗಿ ಆಮೇಲೆ ವಕ್ರತ್ವವನ್ನ ಪಡ್ಕೊಂಡು ಹಿಂದಕ್ಕೆ ಬರ್ತಾನೆ. ಇದು ಯಾವಾಗಾದ್ರೂ ಒಮ್ಮೆ ಆಗತ್ತೆ, 3 ವರ್ಷ 4 ವರ್ಷಕ್ಕೊಮ್ಮೆ ಆಗತ್ತೆ. ಆ ತರದೊಂದು ಸಂದರ್ಭ ಬಂದಿದೆ ಮೇಷರಾಶಿಯವರಿಗೆ. ಈ ಗುರು ಕರ್ಕಾಟಕ ರಾಶಿಗೆ ಬಂದಿರೋದು 2 ತರದಲ್ಲಿ ನಿಮ್ಗೆ ಪ್ಲಸ್. ಒಂದು, ಗುರುವಿನ ಅನುಗ್ರಹವೂ ಸಿಕ್ಕತ್ತೆ, ಹಾಗೆ ಗುರುದೃಷ್ಟಿ 7.5 ಶನಿಯ ಮೇಲೆ ಸಿಗುತ್ತೆ. ಈ 1.5 ತಿಂಗಳು ಶನಿಯ ಪ್ರಭಾವ ನಿಮ್ಗೆ ಕಮ್ಮಿ ಇರುತ್ತೆ. ಹಾಗಾಗಿ ಬಹಳ ಮುಖ್ಯವಾದಂಥದ್ದು ಈ ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ವ್ಯಾಜ್ಯಗಳೇನಾದ್ರೂ ಇದ್ರೆ, ಕೋರ್ಟ್ ಕೇಸ್ಗಳಿದೆ ಈ ಭೂಮಿ ವಿಚಾರವಾಗಿ, ಈ ತರದ್ದೇನಾದ್ರೂ ಇದ್ರೆ, ಏನೋ ಒಂದು ಕೋರ್ಟು ಕೇಸ್ ಅಂತ ನೀವು ಯಾವುದೋ ಒಂದು ವಿಚಾರದಲ್ಲಿ ಸಿಕ್ಕಾಕೊಂಡಿದ್ದೀರಾ, ಸಮಸ್ಯೆಗಳಲ್ಲಿ ನಿಮಗ್ ನ್ಯಾಯ ಸಿಗ್ತಾ ಇಲ್ಲ, ನಿಮ್ ಕಡೆ ನ್ಯಾಯ ಇದ್ರೂ ಕೂಡ ನಿಮ್ಗೆ ನ್ಯಾಯ ಸಿಗ್ತಾ ಇಲ್ಲ, ಇಂಥ ವಿಚಾರದಲ್ಲಿ ಈಗ ನಿಜವಾದ ಹೋರಾಟವನ್ನ ಮಾಡಿ ನಿಮಗೆ ಖಂಡಿತವಾಗ್ಲೂ ಆ ವಿಷಯದಲ್ಲಿ ಒಂದು ನೆಮ್ಮದಿ ಸಿಕ್ಕತ್ತೆ. ಮತ್ತೆ ಪ್ರಾಪರ್ಟಿ ತಗೋಬೇಕು ಅನ್ಕೊಳ್ತಾ ಇದ್ರಿ, ನಿಮ್ಮ ಹತ್ರ ದುಡ್ಡಿದ್ರೆ ತಗೊಳಕ್ ಆಗ್ತಿಲ್ಲ, ಒಳ್ಳೆ ಕಡೆ ಜಾಗ ಸಿಗ್ತಾ ಇಲ್ಲ ಅಥವಾ ಮನೆ ಸಿಗ್ತಾ ಇಲ್ಲ, ಆ ತರದ್ದೇನಾದ್ರೂ ಇದ್ರು ಕೂಡ ನಿಮ್ಗೆ ಈ ವಿಷಯದಲ್ಲೂ ಕೂಡ ನಿಮ್ಗೆ ಏನೋ ಒಂದು ಅನುಕೂಲಗಳು ಈ ತಿಂಗಳಲ್ಲಿ ಕಂಡು ಬರುತ್ತೆ. ಹಾಗೆ 4ನೇ ಮನೇಲಿ ಗುರು ಇರೋದ್ರಿಂದ ದೈವ ಕಾರ್ಯಗಳು, ಮುಖ್ಯವಾಗಿ ಯಾವ್ದೋ ಒಂದು ಹರಕೆ ಇದೆ, ಎಲ್ಲೋ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಹರಕೆ ತೀರಿಸ್ಬೇಕಿತ್ತು, ಕಾಲ ಕೂಡ ಬರ್ತಾನಿಲ್ಲ, ಈ ತರದ ಒಂದು ಕೆಲಸಗಳನ್ನು ಕೂಡ ನೀವು ಈ ತಿಂಗಳಿನಲ್ಲಿ ಮಾಡ್ಕೊಳ್ತೀರಾ. ಅಂದ್ರೆ ಅಂಥದ್ದಕ್ಕೂ ಕೂಡ ಕಾಲವನ್ನ ಒದಗಿಸಿಕೊಡ್ತಾನೆ ಗುರುಗ್ರಹ. ಹಾಗೆ ನಿಮ್ಗೆ ಪಂಚಮದಲ್ಲಿ ಕೇತು ಇದ್ದಾನೆ, ಪಂಚಮಾಧಿಪತಿ ಸಪ್ತಮದಲ್ಲಿದ್ದಾನೆ. ನೋಡಿ, ಇಲ್ಲಿ ರವಿ ನೀಚನಾದ್ರೂ ಕೂಡ ನಿಮ್ಮ ರಾಶಿಗೆ 7ನೇ ಮನೆ ಆಗಿರುತ್ತಲ್ವಾ, ಅದು ನೀಚ ಭಂಗತ್ವವನ್ನ ಉಂಟು ಮಾಡುತ್ತೆ. ಹಾಗಾಗಿ ರವಿ ಕೂಡ ನಿಮ್ಗೆ ಅಶುಭ ಫಲ ಕೊಡ್ತಾ ಇಲ್ಲ, ಅವನು ಶುಭ ಫಲವನ್ನೇ ಕೊಡ್ತಾ ಇದ್ದಾನೆ. ಗುರು ಹೇಗೆ ಶುಭ ಫಲ ಕೊಡ್ತಾ ಇದ್ದಾನೆ ಹಾಗೆ ರವಿ ಕೂಡ ಶುಭ ಫಲವನ್ನೇ ಕೊಡ್ತಾ ಇದ್ದಾನೆ. ಪಂಚಮದ ಕೇತು ವಿದ್ಯಾಭ್ಯಾಸಕ್ಕೆ ತುಂಬಾ ಒಳ್ಳೇದು, ಏನನ್ನಾದ್ರೂ ಕಲಿಸ್ತಾನೆ. ಪಂಚಮದಲ್ಲಿ ಕೇತು ಬಂದಾಗ, ಗುರು ಬಂದಾಗ, ಶುಭ ಗ್ರಹಗಳು ಪಂಚಮಕ್ಕೆ ಬಂದಾಗ ನಮಗೆ ಏನಾದ್ರೂ ಒಂದು ಕಲಿಸ್ತಾರೆ. ಏನಾದ್ರೂ ವಿಚಾರಗಳು, ಆಧ್ಯಾತ್ಮದ ವಿಚಾರಗಳಾಗಿರ್ಬೋದು, ಪ್ರಪಂಚದ ವಿಚಾರಗಳಾಗಿರ್ಬೋದು, ನಮ್ಗೆ ಏನೋ ಒಂದು ನಾಲೆಡ್ಜ್ ಕೊಟ್ಬಿಟ್ಟು ಹೋಗ್ತಾರೆ ಈಗ ಈ ಗ್ರಹಗಳು. ಯಾಕಂದ್ರೆ ಕಲಿಕೆಗೆ ಕಾರಕ ಗ್ರಹಗಳು ಬುಧ, ಕೇತು ಮತ್ತೆ ಗುರು. ನಿಜ ಹೇಳ್ಬೇಕು ಅಂದ್ರೆ ಶನಿ ಕೂಡ ಪಂಚಮಕ್ಕೆ ಬಂದಾಗ ಏನನ್ನಾದರೂ ಕಲಿಸ್ಬಿಟ್ಟು ಹೋಗ್ತಾನೆ. ಆದ್ರೆ ಅವನು ತುಂಬಾ ದೊಡ್ಡ ಪಾಠ ಕಲಿಸ್ತಾನೆ, ಜೀವನದ ಪಾಠವನ್ನ ಕಲಿಸಿ ಹೋಗ್ತಾನೆ. ಅದಕ್ಕೆ ಪಂಚಮ ಶನಿ ತುಂಬಾ ಕಷ್ಟ.
ಅಷ್ಟಮ ಶನಿ, 7.5 ಶನಿ, ಇದು ಎರಡಕ್ಕೂ ಸಮ ಪಂಚಮ ಶನಿ. ಲೈಫಲ್ಲಿ ತುಂಬಾ ಮುಖ್ಯವಾದದ್ದನ್ನ ಕಿತ್ಕೊಳ್ತಾನೆ. ಅದ್ರ ಜೊತೆಗೆ ನಾವು ಯಾಕೆ ನಮ್ಗೆ ಕಷ್ಟ ಬಂತು, ನಮ್ಮಿಂದ ಏನ್ ಮಿಸ್ಟೇಕ್ ಆಯ್ತು, ಯಾರಿಂದ ತೊಂದರೆ ಆಯ್ತು, ನಾವ್ ಹೇಗಿರ್ಬೇಕು, ಅದೆಲ್ಲಾ ಪಾಠನೂ 2.5 ವರ್ಷದಲ್ಲಿ ಕಲಿಸ್ಬಿಟ್ಟು ಹೋಗ್ತಾನೆ. ಅದಕ್ಕೆ ಪಂಚಮ ಶನಿ ತುಂಬಾ ಕಷ್ಟ. ಒಂದೇ ಸಲ ಕಲಿಸ್ತಾನೆ ನಮ್ಗೆ, ಬಟ್ ಒಂದೇ ಸಲ ಎಲ್ಲಾನು ಕಲಿಯಕ್ಕಾಗಲ್ಲ, ಅದು ಹೆವಿ ಆಗತ್ತೆ. ಮಕ್ಕಳಿಗಾದ್ರೂ ಅಷ್ಟಲ್ವಾ, ಇಡೀ ಒಂದ್ ಸಬ್ಜೆಕ್ಟ್ ಪೂರ್ತಿ ನೀನ್ ಇವತ್ತೇ ಓದಿ ಕಲ್ತ್ ಬಿಡ್ಬೇಕು ಅಂತಂದ್ರೆ ಕಷ್ಟ ಆಗತ್ತಲ್ವಾ. ಅದೇ ತರನೇ ನಮ್ಗೂ ಅದು ಅಷ್ಟು ಕಷ್ಟಕರವಾಗಿರುತ್ತೆ ನಮ್ಗೆ. ಆ ಸಮಯದಲ್ಲಿ ನಾವು ಶನಿಗೆ ಪರಿಹಾರವನ್ನ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ. ಈಗ ಪಂಚಮದಲ್ಲಿ ಇರ್ತಕ್ಕಂಥ ಕೇತು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಶುಭ ಫಲವನ್ನ ಕೊಡೋದ್ರಿಂದ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಈ ತಿಂಗಳು ತುಂಬಾ ಚೆನ್ನಾಗಿದೆ. ಇನ್ನು ಆರನೇ ಮನೆ ಅಧಿಪತಿ ಅಷ್ಟಮದಲ್ಲಿದ್ದಾನೆ. ನಾನು ಮೊದಲೇ ಹೇಳ್ದೆ, ವಿಡಿಯೋ ಸ್ಟಾರ್ಟ್ ಮಾಡುವಾಗ್ಲೇ ಹೇಳ್ದೆ, ಮೇಷರಾಶಿಯವರಿಗೆ ಉದ್ಯೋಗದಲ್ಲಿ ಸಮಸ್ಯೆಗಳಿರುತ್ತೆ ಅಂತ. ಖಂಡಿತವಾಗ್ಲೂ ಹೌದು, ಯಾಕಂದ್ರೆ ಆರನೇ ಮನೆಗೆ ಶನಿ ದೃಷ್ಟಿ ಇದೆ. ಈಗಾಗ್ಲೇ ಕೆಲಸದಲ್ಲಿ ತೊಂದರೆ ಇದೆ ಅನ್ನುವಂಥವ್ರಿಗೆ ಕೆಲಸದಲ್ಲಿ ಈ ತಿಂಗಳು ಪ್ರಾಬ್ಲಮ್ ಆಗುತ್ತೆ, ಪರಿಹಾರ ಮಾಡ್ಕೋಬೇಕಾಗತ್ತೆ. ಆದ್ರೆ ಏನೂ ಸಮಸ್ಯೆ ಇಲ್ಲ ಕೆಲಸದಲ್ಲಿ ಅನ್ನುವಂಥವ್ರಿಗೆ ಕೆಲಸದಲ್ಲಿ ಸಮಸ್ಯೆ ಅಂತ ಆಗಲ್ಲ, ಆದ್ರೆ ಕೆಲಸದ ಒಂದು ಒತ್ತಡಗಳಿರುತ್ತೆ, ಹೆಚ್ಚು ಹೆಚ್ಚು ಜವಾಬ್ದಾರಿಗಳು, ಹೆಚ್ಚು ಕೆಲಸ, ಅಥವಾ ನಿಮಗೆ ಕಷ್ಟಕರವಾದಂತ ಕೆಲಸ ಕೊಟ್ಬಿಟ್ಟಿದ್ದಾರೆ, ನಿಮಗೆ ಯಾವುದು ಕೆಲಸ ಬರಲ್ವೋ ಆ ಕೆಲಸನೇ ಕೊಟ್ಟಿದ್ದಾರೆ, ಅದ್ ಮಾಡೋದಕ್ಕೆ ನಿಮ್ಗೆ ಕಷ್ಟ ಆಗ್ತಿದೆ, ಈ ತರದ ಒಂದಿಷ್ಟು ಸಮಸ್ಯೆಗಳು ಬರುತ್ತೆ. ಮತ್ತೆ ನಿಮಗೆ ಅಷ್ಟಮಾಧಿಪತಿಯೂ ಆಗಿರುವಂತಹ ಕುಜ ಇಲ್ಲಿ ಬುಧನ್ ಜೊತೆನೆಲ್ಲ ಇರೋದ್ರಿಂದ ಉದ್ಯೋಗದಲ್ಲಿ ಸಮಸ್ಯೆಗಳು ಬರುತ್ತೆ. ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂತವ್ರಿಗೆ ಜಾಸ್ತಿ ಸಮಸ್ಯೆ ಇರುತ್ತೆ. ಅಂದ್ರೆ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರುವಂತವ್ರಿಗೆ ಜಾಸ್ತಿ ಸಮಸ್ಯೆಗಳಿರುತ್ತೆ. ಬಟ್ ಸರ್ಕಾರಿ ಉದ್ಯೋಗದಲ್ಲಿರೋರ್ಗೆ ಏನು ಪ್ರಾಬ್ಲಮ್ ಇರಲ್ಲ, ಸಣ್ಣ ಪುಟ್ಟ ಜವಾಬ್ದಾರಿಗಳು ಜಾಸ್ತಿ ಆಗ್ಬೋದು ಅಷ್ಟೇ, ಬೇರೆ ಏನು ಸಮಸ್ಯೆಗಳಿರೋದಿಲ್ಲ. ದಶಮಾಧಿಪತಿ ಲಾಭಾಧಿಪತಿ ಎರಡೂ ಆದಂತಹ ಶನಿಗ್ರಹ ವ್ಯಯಸ್ಥಾನದಲ್ಲಿರೋದ್ರಿಂದ ಖರ್ಚುಗಳು ಜಾಸ್ತಿ ಇರುತ್ತೆ ಈ ತಿಂಗಳಲ್ಲಿ. ಬಟ್ ಶುಕ್ರನ ದೃಷ್ಟಿ ನಿಮ್ಮ ರಾಶಿಯ ಮೇಲಿರೋದ್ರಿಂದ ಹಣಕಾಸಿನ ಮುಗ್ಗಟ್ಟು ಅಂತ ಏನ್ ಬರೋದಿಲ್ಲ. ಇನ್ನು ಆರೋಗ್ಯದ ವಿಷಯದಲ್ಲಿ ಸಮಸ್ಯೆಗಳಿದೆ, ನಾನು ಮೊದಲೇ ಹೇಳ್ದೆ, ಪರಿಹಾರ ಮಾಡ್ಕೋಬೇಕಾಗತ್ತೆ. ಹಾಗೆ ತಾಯಿಯ ವಿಷಯದಲ್ಲಿ ಏನಾದ್ರೂ ಸಮಸ್ಯೆ ಇತ್ತು, ತಾಯಿಯ ಆರೋಗ್ಯದಲ್ಲಿ ಏನೋ ತೊಂದರೆಗಳಿತ್ತು ಅಂತಂದ್ರೆ ಅದೆಲ್ಲ ನಿಮ್ಗೆ ಪರಿಹಾರ ಆಗತ್ತೆ. ಯಾಕಂದ್ರೆ ಮಾತೃಸ್ಥಾನಕ್ಕೆ ಗುರು ಬಂದಿರೋದ್ರಿಂದ ಆ ಮನೆಯಲ್ಲಿ ತಾಯಿ ಆರೋಗ್ಯದಲ್ಲಿ ಏನೋ ತೊಂದರೆಗಳಿತ್ತು, ಆ ಥರದ್ದೆಲ್ಲ ನಿವಾರಣೆ ಆಗ್ಬಿಡುತ್ತೆ. ಆಸ್ತಿ ವಿಚಾರದಲ್ಲೆಲ್ಲ ಒಳ್ಳೇದಾಗುತ್ತೆ. ಕೆಲವು ಶುಭ ಫಲಗಳು, ಕೆಲವು ಅಶುಭ ಫಲಗಳು ಎರಡೂ ಇದೆ. ಯಾಕಂದ್ರೆ ಒಂದೇ ತರ ಫಲಗಳು ನಮ್ಗೆ ಸಿಕ್ಕೋದಿಲ್ಲ. ಕೆಲವು ಗ್ರಹಗಳು ನಿಮ್ಗೆ ಶುಭ ಫಲ ಕೊಡ್ತಾ ಇದ್ರೆ ಕೆಲವು ಗ್ರಹಗಳು ಅಶುಭ ಫಲ ಕೊಡ್ತಾ ಇರ್ತಾರೆ. ಇಲ್ಲಿ ಬುಧ ಮತ್ತು ಮಂಗಳ ಜಾಸ್ತಿ ಅಶುಭ ಫಲ ಕೊಡ್ತಾ ಇರೋದ್ರಿಂದ ಈ ತಿಂಗಳಲ್ಲಿ ನೀವೇನ್ ಪರಿಹಾರ ಮಾಡ್ಕೋಬೇಕು ಅಂದ್ರೆ, ಈ ತಿಂಗಳಿನಲ್ಲಿ ಪ್ರತಿ ಮಂಗಳವಾರ ತೊಗರಿ ಬೇಳೆ ದಾನ ಕೊಡಿ. ಈ ವಿಡಿಯೋ ನೋಡ್ತಿರಲ್ವಾ, ಆ ನೆಕ್ಸ್ಟ್ ವಾರದಿಂದನೇ ಶುರು ಮಾಡಿ, ಆ ವಾರದಿಂದನೇ ಶುರು ಮಾಡಿ. ಪ್ರತಿ ಮಂಗಳವಾರ ತೊಗರಿ ಬೇಳೆ ದಾನ, ಪ್ರತಿ ಬುಧವಾರ ಹೆಸರು ಕಾಳು ದಾನ, ಹಾಗೆ ಪ್ರತಿದಿನ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ. ಹಾಗೆ ವಿಷ್ಣು ಸಹಸ್ರನಾಮವನ್ನ ಡೈಲಿ ಕೇಳಿಸ್ಕೊಳ್ಳಿ. ಇದು ನಿಮ್ಗೆ ಏನಂದ್ರೆ ತಿಳುವಳಿಕೆ ಕೊಡುತ್ತೆ, ಮತ್ತೆ ನಿಮ್ಮ ಒಳಗಡೆ ಉಂಟಾಗುವಂತಹ ನಕಾರಾತ್ಮಕ ಆಲೋಚನೆಗಳನ್ನ ಕಮ್ಮಿ ಮಾಡುತ್ತೆ. ಯಾವಾಗ್ಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡೋ ತರ ಮಾಡುತ್ತೆ.
ಈ ವಿಷ್ಣು ಸಹಸ್ರನಾಮವನ್ನ ಕೇಳಿಸ್ಕೊಂಡ್ರೆ, ಇದು ನಿಮಗೆ ಸಂಜೆ ಮಲ್ಗೋಕ್ ಮುಂಚೆ ಕೇಳಿಸ್ಕೊಂಡು ಮಲ್ಕೊಳ್ಳಿ, ಇನ್ನೂ ಒಳ್ಳೇದು. ಯಾಕಂದ್ರೆ ಮಲಗದಾಗಲೇ ತುಂಬಾ ಯೋಚನೆಗಳು ತಲೆಗೆ ಬರೋದು. ಮಲ್ಗೋಕ್ ಮುಂಚೆ ಆರಾಮಾಗಿ ಕೂತ್ಕೊಂಡು ಧ್ಯಾನದ ರೀತಿಯಲ್ಲಿ ಈ ರೀತಿ ಕೂತ್ಕೊಂಡು ನೀವು ಪ್ಲೇ ಮಾಡ್ಕೊಳ್ಳಿ ವಿಷ್ಣು ಸಹಸ್ರನಾಮವನ್ನ. ಅಂದ್ರೆ ಆದಷ್ಟು ನೀವು ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ. ಯಾಕಂದ್ರೆ ಅಡ್ವರ್ಟೈಸ್ಮೆಂಟ್ಗಳು ಮಧ್ಯದಲ್ಲಿ ಬಂದಾಗ ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು. ಹಾಗಾಗಿ ಅದನ್ನ ಕೇಳಿಸ್ಕೊಂಡು ಪೂರ್ತಿ ಕೇಳಿಸ್ಕೊಂಡು ಮತ್ತೇನು ಮಾತಾಡದೆ ಇದನ್ನ ಕೇಳಿಸ್ಕೊಂಡ್ರೆ ಹೋಗಿ ಸೀದಾ ಮಲ್ಕೊಳ್ಳಿ. ಏನಂದ್ರೆ ಆ ಮಂತ್ರಗಳು ನಿಮ್ಮ ಒಳಗಡೆ ಅದು ಮತ್ತೆ ಮತ್ತೆ ಪ್ಲೇ ಆಗ್ತಾ ಇರತ್ತೆ. ಅದೇ ಧ್ಯಾನದಲ್ಲಿ ಮಲ್ಕೊಂಡಾಗ ಇನ್ನೊಂದು ನೆಗೆಟಿವ್ ಯೋಚನೆ ನಿಮ್ಮ ಒಳಗಡೆ ಪ್ರವೇಶ ಆಗಕ್ ಬಿಡೋದಿಲ್ಲ. ಯಾಕಂದ್ರೆ ಆ ನಾದಕ್ಕೆ, ಆ ಶಬ್ದಕ್ಕೆ ಅಂತ ಶಕ್ತಿ ಇದೆ. ಶಬ್ದ, ನಾದ, ರಸ, ರೂಪ, ಗಂಧ ಎಲ್ಲದರಲ್ಲೂ ಪರಮಾತ್ಮ ಇರ್ತಾನೆ. ಹಾಗಾಗಿ ಆ ಶಬ್ದಗಳನ್ನ ನೀವ್ ಏನ್ ಕೇಳಿಸ್ಕೊಂಡು, ಆ ತರಂಗಗಳಿಂದ ನೀವು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಮಲಗಿರ್ತಾರಲ್ವಾ, ಆ ಒಂದು ಗುಂಗಲ್ಲಿ ಮಲಗಿರ್ತೀರ. ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಇನ್ನೊಂದು ನೆಗೆಟಿವ್ ಬರಕ್ಕೆ ಸಾಧ್ಯನೇ ಇಲ್ಲ. ಅದ್ರದ್ದೊಂದು ಪ್ರೊಟೆಕ್ಷನ್ ಇರುತ್ತೆ ನಿಮ್ಗೆ. ಹಾಗಾಗಿ ಈ ಆರೋಗ್ಯದ ತೊಂದರೆ ಅಥವಾ ಮೆಂಟಲಿ ಡಿಸ್ಟರ್ಬೆನ್ಸ್ ಇದು ಏನು ಇರೋದಿಲ್ಲ. ನಾಳೆ ಬೆಳಗ್ಗೆ ಚೆನ್ನಾಗಿರುತ್ತೆ, ನಾಳೆ ದಿನ ನಿಮಗೆ ಚೆನ್ನಾಗಿರುತ್ತೆ. ಹಾಗಾಗಿ ಈ ಪರಿಹಾರವನ್ನ ಮಾಡ್ಕೊಳ್ಳಿ ಸಾಕು. ಇದು ಎರಡು ಪರಿಹಾರವನ್ನ ಸ್ವಲ್ಪ ನಿರಂತರವಾಗಿ ಮಾಡ್ಕೊಳ್ಳಿ. ಏನೇ ಪರಿಹಾರ ಮಾಡಿದ್ರು ನಿರಂತರತೆ ಇರ್ಬೇಕು. ನಾನು ಒಂದಿನ ಹೋಗಿ ಏನೋ ಧಾನ್ಯ ಕೊಟ್ಟು ಬಂದ್ಬಿಡ್ತೀನಿ, ನಾಳೆ ಎಲ್ಲ ಸಾಲ್ವ್ ಆಗ್ಬಿಡ್ಬೇಕು. ಒಂದಿನ ಒಂದ್ ಮಂತ್ರ ಹೇಳ್ಕೊಂಡ್ಬಿಡ್ತೀನಿ, ಒಂದ್ 10 ನಿಮಿಷದಲ್ಲಿ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು. ಈ ತರದ್ದೆಲ್ಲ ಯಾವ ಪರಿಹಾರನೂ ಇಲ್ಲ. ಅಂತ ಮ್ಯಾಜಿಕ್ ಎಲ್ಲ ನಡೆಯಲ್ಲ. ನಾವೇನ್ ಮಾಡ್ತೀವಿ ಅದನ್ನ ನಿರಂತರವಾಗಿ ಏನ್ ಮಾಡ್ತೀವಿ ಅದೇ ವ್ರತ, ಅದೇ ಧ್ಯಾನ. ನಾವು ಪ್ರತಿನಿತ್ಯ ಒಂದು ಮಂತ್ರ ಹೇಳ್ತಾ ಇದೀವಿ ಅಂದ್ರೆ ಅದು ವ್ರತ ಆಗತ್ತೆ. ಪ್ರತಿ ವಾರ ಏನೋ ಧಾನ್ಯ ಕೊಡ್ತಾ ಇದೀವಿ, ಪ್ರತಿ ವಾರ ನಾಗನ್ ಪೂಜೆ ಮಾಡ್ತಾ ಇದೀವಿ, ಪ್ರತಿ ವಾರ ಒಂದು ವ್ರತ ಮಾಡ್ತಾ ಇದೀವಿ, ಅದೇ ಪ್ರತಿ ಶುಕ್ರವಾರ ದೇವಿ ಲಕ್ಷ್ಮೀ ದೇವಿ ವ್ರತ ಮಾಡ್ತಾ ಇದೀವಿ ಅನ್ಕೊಳ್ಳಿ, ಅಂದ್ರೆ ಪೂಜೆ ಮಾಡ್ತಾ ಇದೀವಿ, ಅದು ವ್ರತನೇ ಆಗ್ಬಿಡುತ್ತೆ ಅದು. ಹಾಗಾಗಿ ಈ ತರ ಮಾಡ್ತಾ ಹೋಗ್ಬೇಕೇ ಹೊರತು ನಮ್ಗೆ ರಿಸಲ್ಟ್ ಬೇಕು ಅಂದ್ರೆ 2 ದಿನನೋ 3 ದಿನನೋ 2 ವಾರನೋ 3 ವಾರನೋ ಯಾವ್ದೋ ಧಾನ್ಯ ಕೊಟ್ಟು ಎಲ್ಲ ಸರಿಯಾಗಿ, ಅದೆಲ್ಲ ಸಾಧ್ಯನೇ ಇಲ್ಲ. ಅದಕ್ಕೆ ನಾನು ಪ್ರತಿ ತಿಂಗಳು ಏನೇನ್ ಮಾಸ ಭವಿಷ್ಯದಲ್ಲಿ ಏನ್ ಪರಿಹಾರ ಮಾಡ್ತೀನಿ ಅದನ್ನ ಆಯಾ ಮಾಸಗಳಲ್ಲಿ ಮಾಡಿ. ಪ್ರತಿ ವಾರದಲ್ಲಿ ಏನ್ ಪರಿಹಾರ ಹೇಳ್ತೀನಿ ಅದನ್ನ ಆಯಾ ವಾರಗಳಲ್ಲಿ ಮಾಡಿ. ಗ್ರಹಗಳ ಬದಲಾವಣೆಯಂತೆ ಆ ಪರಿಹಾರಗಳಿರುತ್ತೆ. ನಿಮ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಂಡಾಗ ರೆಗ್ಯುಲರ್ ರೆಮಿಡಿ ಅಂತ ಒಂದಿಷ್ಟು ಇರತ್ತೆ. ಅಂಥ ಪರಿಹಾರಗಳನ್ನ ರೆಗ್ಯುಲರ್ ಆಗಿ ಮಾಡ್ತಾ ಹೋಗ್ಬೇಕು. ಅವರವರ ಜಾತಕಕ್ಕೆ ಸೂಟ್ ಆಗುವ ಕೆಲವು ಮಂತ್ರಗಳಿರುತ್ತೆ, ಅವರವ್ರ ಜಾತಕಕ್ಕೆ ಸೂಟ್ ಆಗುವ ಕೆಲವು ಧಾನ್ಯಗಳನ್ನ ಕೊಡ್ತಾ ಇರ್ಬೇಕು, ಅವರವರ ಜಾತಕಕ್ಕೆ ಸೂಟ್ ಆಗುವ ವ್ರತಗಳನ್ನ ಮಾಡ್ಬೇಕು. ಅದು ನಿಮಗೆ ಯಾವಾಗ್ಲೂ ಅಂದ್ರೆ ನಿರಂತರವಾಗಿ ಮಾಡ್ತಾ ಹೋದ್ರೆ ನಿರಂತರವಾಗಿ ಶಾಶ್ವತವಾಗಿ ನಿಮ್ಗೆ ಶುಭ ಫಲವನ್ನ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.